ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಒಂದು ಕಡೆ ಹೋಗೋದಿದೆ, ಹಾಗಾಗಿ ಸ್ವಲ್ಪ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ ಇವತ್ತು ಗಾರ್ಡನ್ಗೆ ಹೂವು ಹಾರ್ವೆಸ್ಟ್ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಸ್ವಲ್ಪ ಪೂಜೆಗೆಲ್ಲ ಹೂ ಬೇಕಲ್ಲ ಅಂತ ಹಾರ್ವೆಸ್ಟ್ ಮಾಡೋಕ್ಕೆ ಬಂದಿದ್ದೀನಿ. ಅದು ಮಳ್ಳೆ ಹೂ ಕುಯ್ಬೇಕಾದ್ರೆ ನೋಡಿ ಅದೊಂದು ಕಡ್ಡಿ ಮುರಿದೇ ಹೋಯ್ತು. ಅದು ಕಟಿಂಗ್ ಇಟ್ರೂ ಬರುತ್ತೆ, ಅದು ಬರಲ್ಲ ಅನ್ನೋ ಥರ ಏನೂ ಇಲ್ಲ. ಇದೇ ರೀತಿ ಮಾಡಿನೇ ನಾನು ಸುಮಾರು ಮಳ್ಳೆ ಹೂವಿನ ಗಿಡ ಮಾಡ್ಕೊಂಡಿರೋದು. ನೋಡಿ ಅಲ್ಲಿ ನಮ್ಮ ಯಜಮಾನ್ರು ಹನಿನ ಆಟ ಆಡಿಸ್ಕೊಂಡು ಕೂತಿದ್ದಾರೆ. ಮತ್ತು ಅಲ್ಲಿ ಹಾಗಲಕಾಯಿ ಬಿಟ್ಟಿದ್ಯಾ ಅಂತ ನೋಡೋಕೆ ಹೋಗಿದ್ದಾರೆ. ಅಲ್ಲಿ ಸ್ವಲ್ಪ ಜಾಗನೂ ಚಿಕ್ಕದಿದೆ, ಇವರು ಆ ಸಂದಿಲಿ ನುಸ್ಕೊಂಡು ನುಸ್ಕೊಂಡು ಹೋಗ್ತಿದ್ದಾರೆ. ನಾನು ಕುಯ್ ಕೊಡ್ತೀನಿ ಬನ್ನಿರಿ ಅಂತ ಕೇಳಿದ್ರು ಕೇಳ್ತಾನೆ ಇಲ್ಲ ಅವರು. ಹಂಗಾಗಿ ಅಲ್ಲೇ ಅವರೇನೆ ಹಾಗಲಕಾಯಿ ಹುಡ್ಕೋಕೆ ಹೋಗಿದ್ದಾರೆ. ಅಲ್ಲಿ ಜಾನಿ ಬೇರೆ ಹಗ್ಗನ ಕೈಯಲ್ಲಿ ಹಿಡ್ಕೊಂಡು ಹೋಗಿದ್ದಾರೆ. ಇನ್ನು ಸ್ವಲ್ಪ ನೋಡಿ ಇದು ಟೊಮೊಟೊನು ಸ್ವಲ್ಪ ಹಣ್ಣಾಗಿತ್ತು, ಹಾಗಾಗಿ ಸ್ವಲ್ಪ ಅದನ್ನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ಸ್ವಲ್ಪ ಹಣ್ಣಾದಂಗೆಲ್ಲ ಹಾರ್ವೆಸ್ಟ್ ಮಾಡಿಬಿಡ್ತೀನಿ, ಜಾಸ್ತಿ ಬರೋ ತನಕ ಏನು ಬಿಡೋದಿಲ್ಲ. ಇನ್ನು ಇಷ್ಟು ಹೂವೆಲ್ಲ ಹಾರ್ವೆಸ್ಟ್ ಮಾಡಿದ್ದೀನಿ. ಅಂದರೆ ಜಾಸ್ತಿ ಹೂವು ಹಾರ್ವೆಸ್ಟ್ ಮಾಡಿರೋದ್ರೆ ನಾನು ವೀಡಿಯೋ ಮಾಡಿಲ್ಲ, ಹಾಗಾಗಿ ಫುಲ್ಲು ಹಾರ್ವೆಸ್ಟ್ ಮಾಡಾದಮೇಲೆ ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ ಇಷ್ಟು ಸೇವಂತಿಗೆ ಹೂವು ಮತ್ತು ಮಳ್ಳೆ ಹೂವು, ಸ್ವಲ್ಪ ಟೊಮೊಟೊ ಮತ್ತು ದಾಸವಾಳ ಇಷ್ಟೆಲ್ಲ ಸಿಕ್ಕಿದೆ. ಈ ಹೂವೆಲ್ಲ ಹಾರ್ವೆಸ್ಟ್ ಮಾಡಿ ತೊಗೊಬಂದು ಇವತ್ತು ಪೂಜೆನೂ ಬೇಗನೆ ಆಯಿತು. ಯಾಕೆಂದರೆ ಇವತ್ತು ನಾವು ಒಂದು ಕಡೆ ಹೋಗೋದಿದೆ, ಹಾಗಾಗಿ ಸ್ವಲ್ಪ ಬೇಗ ಎಲ್ಲ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಮನೆ ಕೆಲಸನೂ ಎಲ್ಲ ಬೇಗ ಬೇಗನೆ ಮುಗಿಸಿದ್ದೀನಿ. ಅಂದರೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾವು ಒಂದು ಕಡೆ ಹೋಗೋದಿದೆ. ನಾನು ಎಲ್ಲಿ ಹೋಗ್ತೀನಿ ಅಂತ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ. ಇಷ್ಟೆಲ್ಲ ಹೂವು ನಮ್ಮ ಗಾರ್ಡನಲ್ಲೇ ಬಿಟ್ಟಿರೋ ಅಂಥದ್ದು. ನಾನು ಯಾವುದೇ ರೀತಿ ಹೂವಿಗೆ ದುಡ್ಡೆಲ್ಲ ಕೊಟ್ಟು ತಗೊಂಡು ಬರೋದಿಲ್ಲ. ಅಂದರೆ ನಮಗೆ ಡೈಲಿ ಪೂಜೆಗೆಲ್ಲ ಇಷ್ಟು ಹೂವೆಲ್ಲ ಸಿಗ್ತಾನೆ ಇರುತ್ತೆ. ಹೆಚ್ಚಾಗಿ ದಾಸವಾಳ ಮತ್ತು ಸೇವಂತಿಗೆ, ಮಲ್ಲಿಗೆ ಹೂವು ಮತ್ತು ಇದು ಶಂಖ ಹೂವು ಇದೆಲ್ಲ ಸಹ ಹೆಚ್ಚಾಗಿಯೇ ಸಿಗುತ್ತೆ. ನೋಡಿ ಪೂಜೆ ಎಲ್ಲ ಆಯಿತು, ನಾವು ರೆಡಿಯಾಗಿದ್ದೀವಿ. ಯಜಮಾನ್ರು ನಾನು ಇಬ್ಬರು ಹೋಗ್ತಾ ಇದ್ದೀವಿ. ಗುಂಡ ಅಂದರೆ ಮನೇಲೇ ಇರ್ತಾನೆ, ಅಂದರೆ ನನ್ನ ಮಗ ಕಿರಣ ಅಂತ ನಾವು ಗುಂಡ ಗುಂಡ ಅಂತ ಕರಿತಾ ಇರ್ತೀವಿ. ಹಾಗಾಗಿ ಅವನು ಮನೆಯಲ್ಲೇ ನಾನು ರೆಸ್ಟ್ ಮಾಡ್ತೀನಿ, ನೀವು ಹೋಗಿ ಬನ್ನಿರಿ ಅಂದ. ಹಾಗಾಗಿ ನಾವು ಇಬ್ಬರೂ ಸಹ ಹೊರಟಿದ್ದೀವಿ. ನೋಡಿ ಇಲ್ಲಿ ಗವಿಮಠದ ಹತ್ರ ಒಂದು ಪೆಟ್ರೋಲ್ ಬಂಕ್ ಇದೆ. ಆ ಪೆಟ್ರೋಲ್ ಬಂಕ್ ಹತ್ರ ಬಂದ್ವಿ. ಪೆಟ್ರೋಲ್ ಬಂಕ್ ಹತ್ರ ಯಾಕೆ ಬಂದ್ವಿ, ಗಾಡಿಗೆ ಡೀಸೆಲ್ ಹಾಕ್ಸೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಈಗ ಎಲ್ಲಾದರೂ ನಾವು ಹೊರಗಡೆ ಹೋದಾಗ ಗಾಡಿನಲ್ಲಿ ಪೆಟ್ರೋಲು ಅಥವಾ ಡೀಸೆಲ್ಲು ಸ್ಟಾಕ್ ಇದ್ರೇ ನಾವು ಎಲ್ಲಿಗಾದರೂ ಹೋಗೋದು, ಸಮಾಧಾನವಾಗಿ ಹೋಗಿ ಬರೋಕ್ಕಾಗೋದು. ಹಾಗಾಗಿ ಫಸ್ಟ್ಗೆ ನಮಗೆ ಹೊಟ್ಟೆಗೆ ಊಟ, ಗಾಡಿಗೆ ಡೀಸೆಲ್ಲು ಇಷ್ಟು ಮಾತ್ರ ಇರಬೇಕು. ನೋಡಿ ಇವಾಗ ಡೀಸೆಲೆಲ್ಲ ಹಾಕಿಸ್ಕೊಂಡ್ವಿ, ಹೊರಟಿದ್ದೀವಿ. ನೋಡಿ ಅಂದರೆ ಇದು ಕಾಡು, ಕಾಡು ಮಧ್ಯೆ ಅಂದರೆ ಆ ದೇವಸ್ಥಾನಕ್ಕೆ ನಾವು ಕಾಡು ಒಳಗಡೆನೆ ಹೋಗಬೇಕು. ಅಂದರೆ ನೋಡಿ ಎಷ್ಟು ಚೆನ್ನಾಗಿದೆ ಅದು ವಾತಾವರಣ, ಮೋಡ ಮುಚ್ಕೊಂಡಿರೋದಕ್ಕೂ ಈ ಥರ ಕಾಡಲ್ಲಿ ಹೋಗ್ತಾ ಇರೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಕಾಡಲ್ಲಿ ಹೋಗ್ಬೇಕಾದ್ರೆ ನನಗೆ 2 ವರ್ಷದ ಹಿಂದೆ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿದ್ವಿ, ಅದು ನೆನಪಾಯಿತು.
ಈ ಕಾಡು ನೋಡ್ತಾ ಇದ್ರೆ ಸೇಮ್ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿರುವಂತಹ ಕಾಡೇ ನೆನಪಾಗುತ್ತೆ. ನೋಡಿ, ದೇವಸ್ಥಾನದ ಹತ್ರ ಬಂದ್ವಿ ನಾವು. ಇದು ಅಂಗ್ರಳ್ಳಿ ಅಂತ ಆ ಊರು. ಅಂಗ್ರಳ್ಳಿಲಿರುವಂತಹದೇ ವಿದ್ಯಾಚೌಡ ದೇವಸ್ಥಾನಕ್ಕೆ ನೀವು ಬೆಂಗಳೂರು ಕಡೆಯಿಂದನೂ ಸಹ ಬರ್ಬೋದು, ಪ್ರೈವೇಟ್ ಬಸ್ ಎಲ್ಲ ಬರುತ್ತೆ. ಅಂಗ್ರಳ್ಳಿ ಅಂತ ಆ ಊರು, ಆ ಊರಲ್ಲಿ ನಿಮಗೆ ಸ್ಟಾಪು ಸಹ ಸಿಗುತ್ತೆ. ಇಲ್ಲ ಓನ್ ವೆಹಿಕಲ್ ಇರೋವಂಥವ್ರು ಓನ್ ವೆಹಿಕಲಲ್ಲೂ ಬರ್ಬೋದು. ಇನ್ನು ನೀವು ಕುಣಿಗಲ್ ಕಡೆಯಿಂದ ಹೋಗುವಂಥವ್ರು ನೀವು ಹುಲಿದುರ್ಗಕ್ಕೆ ಹೋಗಿ, ಹುಲಿದುರ್ಗದಿಂದ ನೀವು ಮತ್ತೆ ನೀವು ಬೆಂಗಳೂರು ಕಡೆ ಬಸ್ಸು, ಪ್ರೈವೇಟ್ ಬಸ್ ಹೋಗ್ತಾವಲ್ಲ, ಆ ಬಸ್ಸಲ್ಲಿ ಬಂದರೆ ನಿಮಗೆ ಈ ಸೈಡಿಂದನೂ ನಿಮಗೆ ಅಂಗ್ರಳ್ಳಿನಲ್ಲೇ ಬಸ್ಸು ಸ್ಟಾಪ್ ಸಿಗುತ್ತೆ. ಆ ಬಸ್ಸು ವ್ಯವಸ್ಥೆನೂ ಚೆನ್ನಾಗಿದೆ. ಅಂದರೆ ಅಂಗ್ರಳ್ಳಿವರೆಗೂ ಮಾತ್ರ ನಿಮಗೆ ಬಸ್ ಸಿಗುತ್ತೆ. ಅಲ್ಲಿಂದ ಇನ್ನೂ ಸುಮಾರು ಕಿಲೋಮೀಟ್ರು ನೀವು ದೇವಸ್ಥಾನದ ಹತ್ರ ಹೋಗಬೇಕು. ಅಲ್ಲಿಂದ ನಿಮಗೆ ಯಾವುದೇ ರೀತಿ ಬಸ್ಸು ಆ ಥರ ಏನೂ ಇರೋದಿಲ್ಲ. ನೀವು ಅದು ಆಟೋ ಇಂಥದ್ದೆಲ್ಲ ಮಾಡಿಕೊಂಡು ಸಹ ಹೋಗ್ಬೋದು. ನೋಡಿ, ಅಂತೂ ಇಂತೂ ವಿದ್ಯಾಚೌಡೇಶ್ವರಿ ಟೆಂಪಲ್ ಹತ್ರ ಬಂದ್ವಿ. ಇದು ಅಂಗ್ರಳ್ಳಿಲಿರುವಂತಹ ವಿದ್ಯಾಚೌಡೇಶ್ವರಿ. ಇದು ನಾವು ಹೋಗಿದ್ದು ಶುಕ್ರವಾರ. ಅಂದರೆ ಅಷ್ಟೊಂದು ಜನ ಏನೂ ರಶ್ ಇರಲಿಲ್ಲ. ಒಂದೆರಡು ಮೂರು ವೆಹಿಕಲ್ ಮಾತ್ರ ಹೊರಗಡೆ ಎಲ್ಲ ನಿಂತಿದ್ದು. ನಮ್ಮ ಯಜಮಾನ್ರು ಅಲ್ಲಿ ಗಾಡಿ ಪಾರ್ಕ್ ಮಾಡೋಕ್ಕೆ ಅಂತ ಹೋಗಿದ್ರು. ನಾನು ಇಲ್ಲಿ ದೇವಸ್ಥಾನದ ಮುಂದೆ ನಿಂತಿದ್ನಲ್ಲ, ಹಂಗಾಗಿ ಅಲ್ಲಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನೋಡಿ, ಇಲ್ಲಿ ವಿದ್ಯಾಚೌಡೇಶ್ವರಿ ಅಂತಲೂ ಸಹ ಬೋರ್ಡ್ ಹಾಕಿದ್ದಾರೆ. ಬನ್ನಿ ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ. ನೋಡಿ, ಅಲ್ಲಿ ಹೊಸ್ಲು ದಾಟಿ ಒಳಗಡೆ ಹೋಗ್ತಿದ್ದಂಗೆ ಅಲ್ಲಿ ದೀಪ ಎಲ್ಲ ಹಚ್ಚೋದಿಕ್ಕೆ ಅಂದ್ಬಿಟ್ಟು ಒಂಥರ ಸ್ಟ್ಯಾಂಡೆಲ್ಲ ಇಟ್ಟಿದ್ದಾರೆ. ನೋಡಿ ಅಲ್ಲಿ, ಅಂದರೆ ನೈಟ್ ಹೊತ್ತು ದೀಪ ಎಲ್ಲ ಹಚ್ಚೋತಾರೆ ಅನಿಸುತ್ತೆ, ಹಾಗಾಗಿ ಸ್ಟ್ಯಾಂಡೆಲ್ಲ ಇಟ್ಟಿದ್ದಾರೆ. ಇನ್ನು ಆ ಕಡೆ ರೂಮ್ ವ್ಯವಸ್ಥೆ ಎಲ್ಲ ಇದೆ, ಮತ್ತು ಶೌಚಾಲಯ, ರೂಮು ಈ ಥರದ್ದೆಲ್ಲ ವ್ಯವಸ್ಥೆ ಚೆನ್ನಾಗಿದೆ. ನೋಡಿ, ಆ ಸೈಡು ಅಂದರೆ ಅಲ್ಲಿ ಮಾಹಿತಿ ಕೇಂದ್ರ ಅಂತ ಇದೆಯಲ್ಲ, ಅದ್ರ ಹಿಂಭಾಗದಲ್ಲಿ ರೂಮ್ಸ್ ಎಲ್ಲನೂ ಸಹ ಸಿಗುತ್ತೆ. ಉಳ್ಕೊಳ್ಳೋ ಅಂಥವರಿಗೆ ವ್ಯವಸ್ಥೆನೂ ಸಹ ಇದೆ. ಇನ್ನು ಈ ಸೈಡು ಲೆಫ್ಟ್ ಸೈಡ್ ಬಂತು ಅಂದರೆ ನೋಡಿ, ಇಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ದೇವಸ್ಥಾನ ಇದೆ, ಚಿಕ್ಕದು ವಿಗ್ರಹಗಳು ಈ ಥರದ್ದೆಲ್ಲ ಇದೆ. ಇನ್ನು ರೈಟ್ ಸೈಡಲ್ಲಿ ಅಮ್ಮನವ್ರದ್ದು, ಅಂದರೆ ಅಮ್ಮನವ್ರದ್ದು ದೇವಸ್ಥಾನನೂ ಸಹ ಇದೆ ಈ ಸೈಡು ಚಿಕ್ಕದಾಗಿ. ಅಲ್ಲಿನೂ ಸಹ ಚೆನ್ನಾಗಿ ಅಲ್ಲಿ ಅಲಂಕಾರ ಎಲ್ಲನೂ ಮಾಡ್ತಾಯಿದ್ರು. ಹಂಗಾಗಿ ನಾವು ಅದು ಸ್ವಲ್ಪ ನಮಸ್ಕಾರ ಎಲ್ಲ ಮಾಡಿಕೊಂಡು ಅಲ್ಲಿ ಒಳಗಡೆನೂ ಸಹ ಹೋದ್ವಿ. ನೋಡಿ, ಇಲ್ಲಿ ಅಂದರೆ ಚಿಕ್ಕ ಚಿಕ್ಕದು ನಾಗರಶಿಲೆಗಳು ಆ ಥರದ್ದೆಲ್ಲ ಇದೆ. ಅಂದರೆ ಇಲ್ಲಿ ಒಂಥರ ಮಂಟಪ ಥರ ಈ ಥರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಈ ದೇವಸ್ಥಾನಕ್ಕೆ ಬರಬೇಕು ಅನ್ನೋ ಪ್ಲ್ಯಾನ್ ಏನೂ ಇರಲಿಲ್ಲ. ಅಂದರೆ ಸಡನ್ನಾಗಿ ನಿರ್ಧಾರ ಮಾಡಿದ್ದು ಅಷ್ಟೇ. ಅಂದರೆ ನಮ್ಮ ಯಜಮಾನ್ರು ಫ್ರೀಯಾಗಿ ಮನೆಯಲ್ಲೂ ಸಹ ಇದ್ರಲ್ಲ, ಹಂಗಾಗಿ ಅದು ಬೇರೆ ಶುಕ್ರವಾರ ಬೇರೆ ಇತ್ತಲ್ಲ, ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದಾಗ ನಮ್ಮ ಮನೆಯವರೇ ಹೇಳಿದ್ದು ಇದೇ ದೇವಸ್ಥಾನಕ್ಕೆ ಹೋಗೋಣ ನಡಿ ಅಂತ. ಅಲ್ಲಿ ಬಂದಿದ್ದ ತಕ್ಷಣವೇ ಲೆಫ್ಟ್ ಸೈಡಲ್ಲಿ ನಾಗರ ವಿಗ್ರಹ ಇದೆ ಅಂತ ಹೇಳಿದ್ನಲ್ಲ, ಅದ್ರ ಆಪೋಸಿಟೇನೆ ರೈಟ್ ಸೈಡಲ್ಲಿ ಇಲ್ಲಿ ಅಮ್ಮನವ್ರ ವಿಗ್ರಹ, ಅಂದರೆ ಮೂರು ವಿಗ್ರಹ ಇದೆ. ಇದಕ್ಕೂ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡ್ತಾಯಿದ್ರು. ನಾನು ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಕೊಂಡೆ. ಅಲ್ಲೇನು ನನಗೇನು ವೀಡಿಯೋ ಮಾಡೋಕ್ಕೇನು ಅಬ್ಜೆಕ್ಷನ್ ಏನು ಮಾಡಲಿಲ್ಲ. ಅಂದರೆ ಅಲ್ಲಿ ಅರ್ಚಕರು ಅದಕ್ಕೆ ಅಲಂಕಾರ ಎಲ್ಲ ಮಾಡೋದಕ್ಕೆ ಅಂತ ಇದ್ದರು. ನೋಡಿ, ಇವರೇ ಅದಕ್ಕೆ ಅಲಂಕಾರ ಎಲ್ಲ ಮಾಡ್ತಾಯಿದ್ರು. ನನಗೇನು ಅಬ್ಜೆಕ್ಷನ್ ಏನು ಮಾಡಲಿಲ್ಲ. ನೋಡಿ, ಇಲ್ಲಿ ಈ ಕಡೆ ಒಂದು ವಿಗ್ರಹ ಇದೆ ಅಮ್ಮನವ್ರದ್ದು, ಆ ಕಡೆ ಒಂದೆರಡಿದೆ. ತುಂಬ ಚೆನ್ನಾಗಿದೆ, ನೋಡೋಕ್ಕೂ ತುಂಬಾ ಖುಷಿಯಾಗುತ್ತೆ. ಅಂದರೆ ಅಲಂಕಾರನೂ ತುಂಬ ಚೆನ್ನಾಗೂ ಸಹ ಮಾಡಿದರು. ಇಲ್ಲಿ ಗಣೇಶನು ಸಹ ಕೂರಿಸಿದ್ದಾರೆ, ಅದಕ್ಕೂ ಸಹ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ಶುಕ್ರವಾರ ಆಗಿರೋದ್ರಿಂದ ತುಂಬ ರಶ್ ಇರುತ್ತೆ ಅಂತ ಅಂದ್ಕೊಂಡಿದ್ದೆ ನಾನು, ಅಷ್ಟೊಂದೇನು ರಶ್ ಇರಲಿಲ್ಲ.
ಇನ್ನು ಈ ಸೈಡು ಅಂದರೆ ಬಸವಣ್ಣ ಇರೋಂತಹ ಸೈಡು, ಅಂದರೆ ಇಲ್ಲಿ ಕುಡಿಯೋಂತಹ ಚಟ ಈ ಥರ ಎಲ್ಲ ಇರುತ್ತಲ್ಲ, ಅಂಥವರಿಗೆಲ್ಲ ಕುಡಿಯೋದೆಲ್ಲನೂ ಬಿಡಿಸುತ್ತಂತೆ. ಹಾಗಾಗಿ ಸ್ವಲ್ಪ ಅದನ್ನು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಅಂದರೆ ಇನ್ನು ಮುಂದಕ್ಕೆ ನಾನು ವಾಯ್ಸ್ ಕೊಡೋದಿಲ್ಲ, ಅಂದರೆ ಅವರು ಕಿರ್ಚಾಡೋದು ಅದೆಲ್ಲನೂ ನೀವೇ ಕೇಳಿಸ್ಕೊಳ್ಳಿ.
ಎಲ್ಲಿ ಕುಡ್ರಿ?
ಕುತ್ಕೋ ಅಲ್ಲೇ.
ಬಿಡ್ತೀನಪ್ಪ, ಯಪ್ಪ, ಬಿಡ್ತೀನಿ.
ನೋಡಪ್ಪ, ಸುಳ್ಳು ಹೇಳಿದ್ರೆ ಕೊಡ್ಬೇಡ ಕಣಯ್ಯ.
ಬಿಡ್ತೀನಿ ನಿಜ ಅಪ್ಪ, ಕರೆ ಹೇಳಿದ್ದು ಮುಂದೆ ಸುಳ್ಳು ಹೇಳಲ್ಲ. ಇಷ್ಟು ದಿನ ಮಾಡಿ ನಂಗೆ ತಪ್ಪಾಗ್ಯದ, ಮತ್ತೆ ಮತ್ತೆ ತಪ್ಪು ಮಾಡಲ್ಲ. ಇಲ್ಲಪ್ಪ, ತಪ್ಪಾಗ್ಯದಪ್ಪ.
ಒಂದೇ ಮನ್ಸಿನ ಬಿಡ್ತೀನಿ ಅನ್ನೋ ಮಾತ್ರ ಕೊಡ್ಬೇಡ ಕಣಪ್ಪ ಏನು.
ಒಂದೇ ಮನ್ಸಿನ ಬಿಡ್ತೀನ್ರಪ್ಪ ನಾನು, ನಿಜ ರೀ, ನಿಜ ಬಿಡ್ತೀನಪ್ಪ, ನಿಜ ಬಿಡ್ತೀನಪ್ಪ,
ಏ ಇರಪ್ಪ.
ನಿಜ ಬಿಡ್ತೀನಪ್ಪ, ಬಿಡ್ತೀನಪ್ಪ, ಬಿಡ್ತೀನಿ ಹೋಗಪ್ಪ. ಅಪ್ಪ ಬಿಡ್ತೀನಪ್ಪ, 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 ಕರೆ ಬಿಡ್ತೀನಿ.
ಬಾರಪ್ಪ, ಸುಳ್ಳು ಹೇಳಿದ್ರೆ ಮಾತ್ರ ಕೊಡ್ಬೇಡ ಕಣಯ್ಯ.
ನಿಜ ಅಪ್ಪ, ನಾನು ನಿಜ ಬಿಡ್ತೀನಪ್ಪ, ನಿಜ ಬಿಡ್ತೀನಪ್ಪ.
ಕುತ್ಕೋ ಎದ್ದಿ, ಕುತ್ಕೊಳ್ಳಿ, ಎದ್ದೇಳು, ಎದ್ದೇಳು, ಕುತ್ಕೋ. ಕುತ್ಕೋ ಆ ಕಡೆ. ಬಾರಪ್ಪ, ಇದೊಂದ್ಸಲಿ ಕ್ಷಮೆ ಕೊಡಯ್ಯ, ಆಯ್ತು.
ಅಪ್ಪ ಇದೊಂದೇ ಸಲ ಅಪ್ಪ, ನಂಗೆ ಕ್ಷಮೆ ಕೊಡಪ್ಪ, ನೆಕ್ಸ್ಟ್ ಟೈಮ್ ಮಾಡಲ್ಲ ನಿಂತದು, ಕರೆ ಹೇಳತ್ತೀನಪ್ಪ.
ಸುಳ್ಳು ಹೇಳಿದ್ರೆ ಕೊಡ್ಬೇಡ ಕಣಯ್ಯ.
ನಾ ಸುಳ್ಳು ಹೇಳತ್ತಿಲ್ರಿಯಪ್ಪ, ಕರೆ ಹೇಳತ್ತೀನಿ.
ಇರಪ್ಪ, ಆಯ್ತು, ಇಷ್ಟು ಒಂದು ನಿಮಿಷ ಬಿಡಪ್ಪ, ಆಯ್ತು, ನಿನ್ನ ಆಶೀರ್ವಾದ ನನಗಿದೆ.
ಇನ್ನು ಅದ್ರ ಪಕ್ಕದಲ್ಲೇ ಇಲ್ಲಿ ಮೆಟ್ಲು ಹತ್ಕೊಂಡು ಬಂತು ಅಂದರೆ ಇಲ್ಲಿ ಅಮ್ಮನವ್ರದ್ದು ದೊಡ್ಡದು ಗರ್ಭಗುಡಿ ಇದೆ. ಅಂದರೆ ನೋಡೋದಕ್ಕೂ ತುಂಬ ಚೆನ್ನಾಗಿದೆ ಅಮ್ಮನವರು ಇಲ್ಲಿ. ನೋಡಿ, ಅಲ್ಲಿ ಫಸ್ಟ್ಗೆ ಅಲ್ಲಿ ಮೆಟ್ಲು ಹತ್ಕೊಂಡು ಬಂದಿದ್ದ ತಕ್ಷಣವೇ ಇಲ್ಲಿ ಅರಶಿನ ಕೊಂಬು ಈ ಥರ ಹರಕೆ ಮಾಡಿಕೊಂಡು ಏನೇನೋ ಕಟ್ಟಿದ್ದಾರೆ. ಅಂದರೆ ನೋಡಿ ಇಲ್ಲಿ ಅಂದರೆ ದೇವಸ್ಥಾನದ ಒಳಗಡೆ ಅಂದರೆ ಗರ್ಭಗುಡಿ ಇದೆ ಅನ್ನಲ್ಲ, ಅದ್ರ ಒಳಗಡೆ ಹೋಗೋದಕ್ಕೆ ಇಲ್ಲಿ ಎಂಟ್ರೆನ್ಸು. ಅಲ್ಲಿ ನಮಗೆ ತೀರ್ಥ ಪ್ರಸಾದ ಮತ್ತು ಮಂಗಳಾರತಿ ಇದೆಲ್ಲನೂ ಕೊಡ್ತಾರೆ. ಅಂದರೆ ಒಳಗಡೆ ಹೋಗುವಂಥವ್ರು ಹೋಗ್ಬೋದು, ಇಲ್ಲಾಂದರೆ ಈ ಹೊರಗಡೆನೇ ನಿಂತ್ಕೊಂಡು ನೋಡ್ಕೊಂಡು ಬರೋವಂಥವ್ರು ಸಹ ಬರ್ಬೋದು. ನಾನು ಅಲ್ಲಿ ಒಳಗಡೆ ಹೋಗಬೇಕಾದ್ರೆ ಅವ್ರು ಕೇಳಿದರು, ನೀವು ಪರ್ಮಿಷನ್ ತೊಗೊಂಡಿದ್ದೀರಾ ವೀಡಿಯೋ ಮಾಡೋದಕ್ಕೆಲ್ಲ ಅಂದರು. ಇಲ್ಲ ಅಂದಿದ್ದಕ್ಕೆ ಅಲ್ಲಿ ಹೋಗಿ ಪರ್ಮಿಷನ್ ತೊಗೊಬನ್ನಿ ಅಂದರು. ಸರಿ ಆಯಿತು ಅಂತ ಪರ್ಮಿಷನ್ ತೊಗೊಂಡೆ. ಆಯಿತು ವೀಡಿಯೋ ಮಾಡ್ಕೊಳ್ಳಿ ಅಂತ ಅಂದರು. ಹಂಗಾಗಿ ನೋಡಿ ವೀಡಿಯೋನೂ ಸಹ ನಾನು ಮಾಡಿಕೊಂಡೆ. ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ ದೇವರು. ನನಗೊಂದು ಸ್ವಲ್ಪ ಹೊತ್ತಲ್ಲಿ ಕೂತ್ಕೊಂಡು ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಕೊಂಡೆ. ಅಂದರೆ ನಾವು ಈ ಅಮ್ಮನ ಹತ್ರ ಅಲ್ಲದೆ ಗರ್ಭಗುಡಿ ಒಳಗಡೆ ಹೋಗಬೇಕಾದ್ರೆ ಸೆರಗುನ ನಾವು ಈ ಥರ ಫುಲ್ಲು ಕವರ್ ಮಾಡಿಕೊಂಡು ಒಳಗಡೆ ಹೋಗಬೇಕು. ಅಂದರೆ ನನಗೂ ಗೊತ್ತಿರಲಿಲ್ಲ, ಅವರು ಐನರೇ ಹೇಳಿದ್ದು ಸೆರಗೆಲ್ಲ ಈ ಥರ ಕವರ್ ಮಾಡಿಕೊಂಡು ಹೋಗಿ ಅಂತಲೂ ಸಹ ಹೇಳಿದರು. ಸರಿ ಆಯಿತು ಅಂತ ಹೋಗಿ ನಾನು ಅದನ್ನು ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಂಡೆ. ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ನೋಡಿ, ನಾನು ಈ ಥರ ಸೆರಗು ಕವರ್ ಮಾಡ್ಕೊಂಡಿದ್ದೀನಲ್ಲ, ಈ ಥರ ನಾವು ಸೆರಗೆಲ್ಲ ಫುಲ್ಲು ಕವರ್ ಮಾಡಿಕೊಂಡು ಅಲ್ಲಿ ಇಲ್ಲಿ ಒಳಗಡೆ ಹೋಗಬೇಕು. ಅಲ್ಲಿ ಸುಮಾರು ಜನ ಲೇಡೀಸೂ ಸಹ ಕೂತಿದ್ರು. ಇನ್ನು ಅಲ್ಲಿ ನಮಸ್ಕಾರ ಎಲ್ಲ ಮುಗಿಸಿ ಮತ್ತು ವೀಡಿಯೋ ಎಲ್ಲ ಮಾಡಿಕೊಂಡು ಹೊರಗಡೆ ಬಂದ್ವಿ. ಇನ್ನು ಒಂದು ರೌಂಡು ಪ್ರದಕ್ಷಿಣೆ ಹಾಕೋಣ ಅಂತ ಅಂದ್ಬಿಟ್ಟು ನಾನು ನಮ್ಮ ಯಜಮಾನ್ರು ಅಲ್ಲಿ ಪ್ರದಕ್ಷಿಣೆ ಹಾಕ್ತಾಯಿದ್ವಿ. ಅಲ್ಲಿ ಗರ್ಭಗುಡಿ ಒಳಗಡೆ ಹೋದಾಗ ನಮ್ಮ ಯಜಮಾನ್ರೇನು ಬಂದಿರಲಿಲ್ಲ, ಅಲ್ಲಿ ಹೊರಗಡೆನೇ ನಿಂತಿದ್ರು. ನಾನು ಮಾತ್ರ ಅಲ್ಲಿ ಒಳಗಡೆ ಹೋಗಿ ಅಲ್ಲಿ ನಮಸ್ಕಾರ ಎಲ್ಲ ಮಾಡಿಕೊಂಡು ವೀಡಿಯೋ ಎಲ್ಲನೂ ಮಾಡಿಕೊಂಡು ಬಂದೆ. ಇನ್ನು ಇದು ನಾವಿಬ್ಬರು ಅಂದರೆ ಪ್ರದಕ್ಷಿಣೆ ಹಾಕ್ತಾಯಿದ್ದೀವಿ. ಅಂದರೆ ಗರ್ಭಗುಡಿ ಸುತ್ತಲೂ ಒಂದು ರೌಂಡ್ ಬರೋಣ ಅಂತ ಅಂದ್ಬಿಟ್ಟು ಪ್ರದಕ್ಷಿಣೆ ಹಾಕ್ತಾಯಿದ್ದೀವಿ. ನೋಡಿ, ಅಲ್ಲಿ ನಮ್ಮ ಯಜಮಾನರು ನಿಂತ್ಕೊಂಡು ನಮಸ್ಕಾರ ಮಾಡಿಕೊಂಡು ಏನೋ ಬೇಡ್ಕೊತಾ ಇದ್ದಾರೆ. ಬೇಡ್ಕೊಳ್ಳಿ ಅಂದ್ಕೊಂಡು ನಾನು ಸುಮ್ಮನೆ ಆದೆ. ನೋಡಿ, ಇನ್ನೂ ಒಂದು ರೌಂಡ್ ಬರಬೇಕಾದ್ರೆ ಈ ಸೈಡೆಲ್ಲ ತುಂಬ ಚೆನ್ನಾಗಿ ಕೆತ್ತನೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅಂದರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ಪ್ರಶಾಂತವಾದ ವಾತಾವರಣ ಅಂತ ಅನಿಸುತ್ತೆ. ಅಂದರೆ ಅದೀಗ ನಾವು ದೇವಸ್ಥಾನಕ್ಕೆ ಏನಕ್ಕೆ ಹೋಗ್ತೀವಿ, ಮನಸ್ಸಿಗೆ ಒಂಥರ ಖುಷಿ ಸಮಾಧಾನ ಸಿಗಲಿ ಅನ್ನೋದಕ್ಕೋಸ್ಕರ ಹೋಗ್ತಿದ್ದೀವಿ. ನಾನು ಅಲ್ಲಿ ವೀಡಿಯೋ ಮಾಡಬೇಕಾದ್ರೆ ನನಗೆ ಒಬ್ಬರು ಕೇಳಿದ್ರು, ಅಂದರೆ ನಿಮ್ಮ ಚಾನಲ್ ಹೆಸ್ರೇನು ಮೇಡಮ್ ಅಂತ ಹೇಳಿದ್ರು. ಹಂಗೆ ಹಿಂಗೆ ಅಂದಿದ್ದಕ್ಕೆ ಹೌದಾ ನಾವು ಸಬ್ಸ್ಕ್ರೈಬ್ ಮಾಡ್ಕೊತೀವಿ ಅಂದ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರು. ಅವರು ಧಾರವಾಡದಿಂದ ಬಂದಿದ್ದಾರಂತೆ, ಹಂಗಾಗಿ ಸ್ವಲ್ಪ ನಮಗೂ ಕಷ್ಟ ಇದೆ ಬಂದಿದ್ದೀವಿ ಅಂತ ಅಂದರು. ನಾನು ಅವರಿಗೆ ಮಾತಾಡಿಸ್ದೆ, ದೇವಸ್ಥಾನದ ಹೆಂಗೆ ನಿಮಗೆ ಪರವಾಗಿಲ್ವಾ, ನಿಮಗೆ ಒಳ್ಳೇದಾಗಿದೆಯಾ ಅಂತ ಎಲ್ಲ ಮಾತಾಡಿಸ್ದೆ. ಹೌದು ಮೇಡಮ್ ನಮಗೆ ಒಳ್ಳೇದಾಗಿದೆ ಅಂದರು. ಅಂದರೆ ಅವರು ನಾವು ವೀಡಿಯೋಗೆಲ್ಲ ಬರೋದಿಲ್ಲ ಅಂತ ಅಂದರು. ಸರಿ ಅಂದ್ಬಿಟ್ಟು ನಾನು ಅವ್ರ ಫೇಸೆಲ್ಲ ವೀಡಿಯೋ ಮಾಡಲಿಲ್ಲ. ಅಂದರೆ ಅವರು ಶಾಸ್ತ್ರ ಕೇಳೋದಕ್ಕೆ 2000 ರೂಪಾಯಿ ಕೊಟ್ಟು ಶಾಸ್ತ್ರ ಕೇಳಿದ್ರಂತೆ. ನನಗೆ ತುಂಬಾ ಬೇಜಾರಾಯಿತು. ಯಾಕೆ ಬೇಜಾರಾಯಿತು ಅಂದರೆ, ಈಗ ಕಷ್ಟ ಅಂತ ನಾವು ದೇವಸ್ಥಾನಕ್ಕೆ ಬರ್ತೀವಿ, ಆದರೂ 2000 ಶಾಸ್ತ್ರ ಹೇಳೋದಕ್ಕೆ 2000 ಅಂದರೆ ತುಂಬಾ ಬೇಜಾರಾಗುತ್ತೆ. ಯಾಕೆ ಅಂತ ಅಂದರೆ ಈಗ ಏನೋ ಒಂದು 500 ರೂಪಾಯೋ 200 ರೂಪಾಯೋ ಆದರೆ ಏನೋ ಪರವಾಗಿಲ್ಲ, ಆದರೂ 2000 ರೂಪಾಯಿ ಕೊಟ್ಟು ಶಾಸ್ತ್ರ ಕೇಳಬೇಕು ಅಂದರೆ ತುಂಬಾ ಬೇಜಾರಾಗುತ್ತೆ. ಇನ್ನು ಅಲ್ಲಿ ದೇವ್ರದ್ದು ದರ್ಶನ ಎಲ್ಲ ಮುಗಿಸ್ಕೊಂಡು ಈ ಸೈಡ್ ಬಂದ್ವಿ. ಇಲ್ಲಿ ಊಟದ ವ್ಯವಸ್ಥೆ, ಡೈಲಿ ಊಟದ ವ್ಯವಸ್ಥೆ ಇರುತ್ತಂತೆ. ಹಾಗಾಗಿ ನಾವು ಸ್ವಲ್ಪ ಅದು ಊಟ ಎಲ್ಲ ಮಾಡಿಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ನೋಡಿ, ಅಲ್ಲಿ ತಟ್ಟೆ ಎಲ್ಲನೂ ಸ್ಟ್ಯಾಂಡಲ್ಲಿ ಜೋಡಿಸಿರ್ತಾರೆ. ಆ ತಟ್ಟೆಗಳೆಲ್ಲ ನಾವೇ ತಗೊಂಡು ಊಟ ಎಲ್ಲ ಹಾಕಿಸ್ಕೋಬೋದು. ಹಾಕಿಸ್ಕೊಂಡು ಸಹ ಊಟ ಮಾಡ್ಬೋದು. ಅಲ್ಲಿ ಊಟ ಕುತ್ಕೊಂಡು ಊಟ ಮಾಡೋದಕ್ಕೆ ಒಂಥರ ಇದು ಈ ಪಾರ್ಕಲ್ಲೆಲ್ಲ ಕುತ್ಕೊಳ್ಳೋ ಥರ ಮಾಡಿದ್ದಾರೆ ನೋಡಿ. ಆ ಥರದ ವ್ಯವಸ್ಥೆ ಎಲ್ಲನೂ ಚೆನ್ನಾಗಿದೆ. ನಮ್ಮ ಯಜಮಾನ್ರು 2 ತಟ್ಟೆ ತಗೊಂಡು ಅವ್ರು ತೊಳಿತಾ ಇದ್ರು, ನನಗೊಂದು ಅವರಿಗೊಂದು ಅಂತ ಅಂದ್ಬಿಟ್ಟು. ನೋಡಿ, ಇಲ್ಲಿ ಅನ್ನ ಸಾಂಬಾರು ಹಾಕಿಸ್ಕೊಂಡ್ವಿ ನಾವು. ಇವರು ಸಹ ಕೇಳ್ತಾಯಿದ್ರು ನಾನು ವೀಡಿಯೋ ಮಾಡತ್ತಿರ್ಬೇಕಾದ್ರೆ, ಮೇಡಮ್ ನಿಮ್ಮ ಚಾನಲ್ಲು ಹೆಸರೇನು ಅಂತಲೂ ಸಹ ಕೇಳಿದ್ರು. ಹೇಳಿದ್ವಿ, ನನ್ನ ಚಾನಲ್ ಹೆಸ್ರು ಸಹ ನಾನು ಹೇಳಿದೆ. ಹಾಗಾಗಿ ಅವರು ಸಾಂಬಾರು ಹಾಕೋದು ಸ್ವಲ್ಪ ಲೇಟಾಯಿತು. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ವಿಡಿಯೋದಲ್ಲಿ, ಸಾಂಬಾರು ಹಾಕೋದು ಲೇಟಾಯಿತು. ಅಂದರೆ ಅವರು ನಮ್ಮ ಹತ್ರ ಮಾತಾಡ್ತಾ ಇದ್ರಲ್ಲ, ನಿಮ್ಮ ಚಾನಲ್ ಹೆಸರೇನು ಅಂತ ಎಲ್ಲ ಕೇಳ್ತಾ ಇದ್ರಲ್ಲ, ಹಂಗಾಗಿ ಸಾಂಬಾರು ಹಾಕೋದು ಲೇಟಾಯಿತು. ಇವಾಗ ಸಾಂಬಾರೆಲ್ಲ ಹಾಕಿದ್ರು ನೋಡಿ. ನಾವು ತಗೊಂಡೋಗಿ ಅಲ್ಲಿ ಒಂಥರ ಜಗ್ಲಿ ಕಲ್ ಥರ ಇದೆ, ಅಲ್ಲಿ ಕೂತ್ಕೊಂಡು ನಾನು ನಮ್ಮ ಯಜಮಾನ್ರು ಇಬ್ಬರೂ ಸಹ ನೋಡಿ ಊಟ ಮಾಡ್ತಾಯಿದ್ದೀವಿ. ನೀವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇ ಈ ಥರ ಪ್ರಸಾದನ ಊಟ ಮಾಡಿಕೊಂಡೇ ಬನ್ನಿ. ಕೆಲವೊಂದು ದೇವಸ್ಥಾನಗಳಲ್ಲಿ ಕೆಲವೊಬ್ಬರಿಗೆ ಈ ಥರ ಪ್ರಸಾದ ಎಲ್ಲ ಸಿಗೋದಿಲ್ಲ. ಯಾಕೆಂದರೆ ಪುಣ್ಯ ಮಾಡಿರಬೇಕು ಈ ಥರ ಎಲ್ಲ ನಮಗೆ ಅನ್ನ ಪ್ರಸಾದ ಆಗಲಿ ಬೇರೆ ಏನೇ ಒಂದು ಪ್ರಸಾದ ಸಿಗಬೇಕು ಆದ್ರೂ ಪುಣ್ಯ ಮಾಡಿರಬೇಕು ಅಂತಲೂ ಸಹ ಹೇಳ್ತಾರೆ. ಹಂಗಾಗಿ ನಾನು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಅನ್ನ ಪ್ರಸಾದ ಆಗಲಿ ಬೇರೆ ಏನೇ ಪ್ರಸಾದ ಸಿಕ್ಕಿದ್ರೂ ಬೇಡ ಅಂತ ಹೇಳೋದಿಲ್ಲ.
ಊಟ ಎಲ್ಲ ಮುಗಿಸಿ ನಾವು ಮನೆಗೆ ಹೋಗೋಣ ಅಂದ್ಬಿಟ್ಟು ಹೊರಗಡೆ ಬಂದ್ವಿ. ನೋಡಿ, ಇವರಿಬ್ಬರು ಅಂದರೆ ದೇವಸ್ಥಾನಕ್ಕೆ ಬಂದಿದ್ದರು. ಅಂದರೆ ಈ ದೇವಸ್ಥಾನಕ್ಕೆ ಬಸ್ ವ್ಯವಸ್ಥೆ ಎಲ್ಲ ಚೆನ್ನಾಗಿಲ್ಲ, ಹಾಗಾಗಿ ಸ್ವಲ್ಪ ನಮ್ಮನ್ನು ಅಲ್ಲಿ ಬಿಡ್ತೀರಾ ಅಂತ ಅಂದರು. ಅಂದರೆ ಇವರು ತುಮಕೂರಿಗೆ ಹೋಗ್ಬೇಕಂತೆ, ಹಾಗಾಗಿ ನಮಗೆ ಸ್ವಲ್ಪ ಅಲ್ಲಿ ಬಿಡಿರಿ ಅಂದರು. ಸರಿ ಬನ್ನಿ ಅಂದ್ಬಿಟ್ಟು ನಾನು ಕುಣಿಗಲ್ಲಿಗೆ ಕರ್ಕೊಂಬಂದ್ವಿ. ಕುಣಿಗಲ್ಲಿಗೆ ಕರ್ಕೊಬಂದು ಅಲ್ಲಿಂದ ಅವರು ತುಮಕೂರಿಗೆ ಹೋಗ್ತೀವಿ ಅಂದರು. ಸರಿ ಅಂತ ಅಂದ್ಬಿಟ್ಟು ಕರ್ಕೊಂಡು
ನೀವು ಯಾವ ಕಡೆ ಹೋಗ್ತೀರಾ ಅಂತ ಹೇಳಿ.
ನಾವು ಈಗ ಇದಕ್ಕೆ ಹೋಗ್ತೇವೆ, ತುಮಕೂರಿಗೆ ಹೋಗ್ತೇವೆ.
ಬಂದ್ವಿ.
ಹೌದಾ? ಅಂದ್ರೆ ನೀವು ಕುಣಿಗಲ್ಲಿಗೆ ಬನ್ನಿ. ಕುಣಿಗಲ್ಲಿಂದ ನಿಮಗೆ ತುಮಕೂರಿಗೆ ಬಸ್ ಸಿಗುತ್ತೆ.
ಹಾಂ.
ಅಲ್ಲಿಂದ ಹೋಗ್ಬಿಟ್ಟು ನೀವು ಹೋಗ್ಬೋದು.
ಅದ ಕುಣಿಗಲ್ಗೆ ಮಠ.
ಹಾಂ, ಓಕೆ, ಅಲ್ಲಿ ಬಿಡ್ತೀವಿ ಬನ್ನಿ.
ಅದೇ ಇಲ್ಲಿ ಗಾಡಿದ ವ್ಯವಸ್ಥೆ ಇಲ್ಲ.
ಓಕೆ, ಹಾಂ, ಇರ್ಲಿ.
ಧಾರವಾಡನಿಂದ ನೈಟ್ ಬಂದೇವ್ರಿ.
ಹಾಂ, ಇರಲಿ.
ತುಮಕೂರಿಗೆ ಬಂದು ಅಲ್ಲಿಂದ ಮತ್ತೆ ಇತ್ಲಾಗ.
ತುಮಕೂರಿಂದ ಒಂದೇ ಬಸ್ಸು?
ಹ್ಞೂ ರೀ, ಹೌದ್ರಿ.
ಒಂದು.
ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.